ಓಂ ಶಾಂತಿ. ದಿನಾಂಕ 29.1.2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನೀವು ತನ್ನ ಯೋಗ ಬಲದಿಂದಲೇ ವಿಕರ್ಮ ವಿನಾಶ ಮಾಡಿಕೊಂಡು ಪಾವನರಾಗಿ ಪಾವನ ಜಗತ್ತನ್ನು ಮಾಡಬೇಕು. ಇದೇ ನಿಮ್ಮ ಸೇವೆಯಾಗಿದೆ. ಪ್ರಶ್ನೆ: ದೇವತಾ ಧರ್ಮದ ಯಾವ ವಿಶೇಷತೆಯ ಗಾಯನವಿದೆ? ಉತ್ತರ: ದೇವತಾ ಧರ್ಮವೇ ಬಹಳ ಸುಖ ನೀಡುವಂಥದ್ದಾಗಿದೆ. ಅಲ್ಲಿ ದುಃಖದ ಹೆಸರು ಚಿಹ್ನೆ ಇಲ್ಲ. ನೀವು ಮಕ್ಕಳು ಮುಕ್ಕಾಲು ಭಾಗ ಸುಖವನ್ನು ಪಡೆಯುತ್ತೀರಿ. ಒಂದು ವೇಳೆ ಅರ್ಧ ಸುಖ ಅರ್ಧ ದುಃಖ ಇದ್ದಿದ್ದರೆ ಮಜಾನೇ ಇರುವುದಿಲ್ಲ. ಓಂ ಶಾಂತಿ. ಭಗವಾನುವಾಚ. ಭಗವಂತನೇ ತಿಳಿಸಿಕೊಟ್ಟಿದ್ದಾರೆ. ಯಾವುದೇ ಮನುಷ್ಯನಿಗೆ ಭಗವಂತ ಎನ್ನಲು ಸಾಧ್ಯವಿಲ್ಲ. ದೇವತೆಗಳಿಗೂ ಸಹ ಭಗವಂತ ಎನ್ನುವುದಿಲ್ಲ. ಭಗವಂತನಂತೂ ನಿರಾಕಾರ ಆಗಿದ್ದಾರೆ. ಅವರಿಗೆ ಯಾವುದೇ ಸಾಕಾರಿ ಅಥವಾ ಆಕಾರಿ ರೂಪ ಇಲ್ಲ. ಸೂಕ್ಷ್ಮವತನ ವಾಸಿಯರಿಗೂ ಸಹ ಸೂಕ್ಷ್ಮ ಆಕಾರ ಇದೆ. ಆದ್ದರಿಂದ ಅದಕ್ಕೆ ಸೂಕ್ಷ್ಮವತನ ಎನ್ನುತ್ತಾರೆ. ಇಲ್ಲಿ ಸಾಕಾರಿ ಮನುಷ್ಯತನು ಇದೆ. ಆದ್ದರಿಂದ ಇದಕ್ಕೆ ಸ್ಥೂಲವತನ ಎನ್ನುತ್ತಾರೆ. ಸೂಕ್ಷ್ಮವತನದಲ್ಲಿ ಈ ಸ್ಥೂಲ ಪಂಚತತ್ವಗಳ ಶರೀರ ಇರುವುದಿಲ್ಲ. ಈ ಪಂಚತತ್ವಗಳ ಮನುಷ್ಯನ ಶರೀರ ಮಾಡಲಾಗಿದೆ. ಇದಕ್ಕೆ ಮಣ್ಣಿನ ಗೊಂಬೆ ಎನ್ನುತ್ತಾರೆ. ಸೂಕ್ಷ್ಮವತನವಾಸಿಯರಿಗೆ ಮಣ್ಣಿನ ಗೊಂಬೆ ಎನ್ನುವುದಿಲ್ಲ. ದೇವತಾ ಧರ್ಮದವರೂ ಸಹ ಮನುಷ್ಯರಾಗಿದ್ದಾರೆ. ಆದರೆ ಅವರಿಗೆ ದೈವಿ ಗುಣವನ್ನುಳ್ಳ ಮನುಷ್ಯ ಎನ್ನುತ್ತಾರೆ. ಶಿವಬಾಬಾರವರಿಂದ ಈ ದೈವಿ ಗುಣವನ್ನು ಪ್ರಾಪ್ತಿ ಮಾಡಿಕೊಂಡಿದ್ದಾರೆ. ದೈವಿ ಗುಣವನ್ನುಳ್ಳ ಮನುಷ್ಯ ಹಾಗೂ ಆಸುರಿ ಗುಣವನ್ನುಳ್ಳ ಮನುಷ್ಯರಲ್ಲಿ ಎಷ್ಟೊಂದು ಅಂತರ ಇದೆ. ಮನುಷ್ಯನೇ ಶಿವಾಲಯ ಹಾಗೂ ವೇಶ್ಯಾಲಯದಲ್ಲಿ ಇರುವುದಕ್ಕೆ ಯೋಗ್ಯರಾಗುತ್ತಾರೆ. ಸತ್ಯುಗಕ್ಕೆ ಶಿವಾಲಯ ಎನ್ನುತ್ತಾರೆ. ಸತ್ಯುಗ ಇಲ್ಲಿಯೇ ಇರುತ್ತದೆ. ಮೂಲವತನ ಹಾಗೂ ಸೂಕ್ಷ್ಮವತನದಲ್ಲಿ ಯಾರೂ ಇರುವುದಿಲ್ಲ. ನೀವು ಮಕ್ಕಳು ತಿಳಿದಿದ್ದೀರಿ, ಅದು ಶಿವಬಾಬಾ ಸ್ಥಾಪನೆ ಮಾಡಿರುವ ಶಿವಾಲಯ ಆಗಿದೆ. ಯಾವಾಗ ಸ್ಥಾಪನೆ ಮಾಡಿದರು? ಸಂಗಮದಲ್ಲಿ. ಇದು ಪುರುಷೋತ್ತಮ ಯುಗ ಆಗಿದೆ. ಈಗ ಈ ಜಗತ್ತು ಪತಿತ ತಮೋಪ್ರಧಾನ ಆಗಿದೆ. ಇದಕ್ಕೆ ಸತೋಪ್ರಧಾನ ಹೊಸ ಜಗತ್ತು ಎನ್ನುವುದಿಲ್ಲ. ಹೊಸ ಜಗತ್ತಿಗೆ ಸತೋಪ್ರಧಾನ ಎನ್ನುತ್ತಾರೆ. ಅದೇ ನಂತರ ಯಾವಾಗ ಹಳೆಯದಾಗುತ್ತದೆ ಆಗ ಅದಕ್ಕೆ ತಮೋಪ್ರಧಾನ ಎನ್ನುತ್ತಾರೆ. ನಂತರ ಸತೋಪ್ರಧಾನ ಹೇಗೆ ಆಗುತ್ತದೆ? ನೀವು ಮಕ್ಕಳ ಯೋಗ ಬಲದಿಂದ.
ಯೋಗ ಬಲದಿಂದಲೇ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ ಹಾಗೂ ನೀವು ಪವಿತ್ರರಾಗುತ್ತೀರಿ. ಪವಿತ್ರರಿಗಾಗಿ ಅಂತೂ ಖಂಡಿತ ಪವಿತ್ರ ಜಗತ್ತು ಬೇಕು. ಹೊಸ ಜಗತ್ತಿಗೆ ಪವಿತ್ರ, ಹಳೆಯ ಜಗತ್ತಿಗೆ ಅಪವಿತ್ರ ಎನ್ನುತ್ತಾರೆ. ಪವಿತ್ರ ಜಗತ್ತನ್ನು ತಂದೆ ಸ್ಥಾಪನೆ ಮಾಡುತ್ತಾರೆ, ಪತಿತ ಜಗತ್ತನ್ನು ರಾವಣ ಸ್ಥಾಪನೆ ಮಾಡುತ್ತಾನೆ. ಈ ವಿಚಾರಗಳನ್ನು ಯಾವುದೇ ಮನುಷ್ಯ ತಿಳಿದಿಲ್ಲ. ರಾವಣನ 5 ವಿಕಾರಗಳ 10 ತಲೆಯ ಪ್ರತಿಮೆಯನ್ನು ಮಾಡಿಬಿಟ್ಟಿದ್ದಾರೆ. ಆ ರಾವಣನನ್ನು ಶತ್ರು ಎಂದು ತಿಳಿದು ಸುಡುತ್ತಾರೆ. ಅದುವೇ ದ್ವಾಪರದ ಆದಿಯಿಂದಲೇ ಸುಡುವುದನ್ನು ಶುರು ಮಾಡುತ್ತಾರೆ ಎಂದಲ್ಲ. ಇಲ್ಲ, ಯಾವಾಗ ತಮೋಪ್ರಧಾನರಾಗುತ್ತಾರೆ ಆಗ ಯಾವುದೋ ಮತ ಮತಾಂತರದವರು ಕುಳಿತು ಈ ಹೊಸ ವಿಚಾರಗಳನ್ನು ಮಾಡಿದ್ದಾರೆ. ಯಾವಾಗ ಯಾರಾದರೂ ಬಹಳ ದುಃಖ ಕೊಡುತ್ತಾರೆ ಆಗ ಅವರ ಪ್ರತಿಮೆಯನ್ನು ಮಾಡುತ್ತಾರೆ. ಅಂದ ಮೇಲೆ ಇಲ್ಲಿಯೂ ಸಹ ಮನುಷ್ಯರಿಗೆ ಯಾವಾಗ ಬಹಳ ದುಃಖ ಸಿಗುತ್ತದೆ ಆಗ ಈ ರಾವಣನ ಗೊಂಬೆ ಮಾಡಿ ಸುಡುತ್ತಾರೆ. ನೀವು ಮಕ್ಕಳಿಗೆ ಮುಕ್ಕಾಲು ಭಾಗ ಸುಖ ಇರುತ್ತದೆ. ಒಂದು ವೇಳೆ ಅರ್ಧ ದುಃಖ ಇದ್ದಿದ್ದರೆ ಆಗ ಆ ಮಜಾ ಆದರೂ ಏನಿದೆ? ತಂದೆ ಹೇಳುತ್ತಾರೆ, ನಿಮ್ಮ ಈ ದೇವತಾ ಧರ್ಮ ಬಹಳ ಸುಖ ನೀಡುವಂಥದ್ದಾಗಿದೆ. ಸೃಷ್ಟಿಯಂತೂ ಅನಾದಿಯಾಗಿ ಮಾಡಲ್ಪಟ್ಟಿದೆ. ಸೃಷ್ಟಿ ಏಕೆ ರಚನೆಯಾಗಿದೆ? ಯಾವಾಗ ಪೂರ್ಣವಾಗುತ್ತದೆ? ಇದನ್ನು ಯಾರೂ ಕೇಳಲು ಸಾಧ್ಯವಿಲ್ಲ. ಈ ಚಕ್ರ ತಿರುಗುತ್ತಲೇ ಇರುತ್ತದೆ. ಶಾಸ್ತ್ರಗಳಲ್ಲಿ ಕಲ್ಪದ ಆಯಸ್ಸಿಗೆ ಲಕ್ಷಾಂತರ ವರ್ಷ ಹಾಕಿಬಿಟ್ಟಿದ್ದಾರೆ. ಖಂಡಿತ ಸಂಗಮ ಯುಗ ಸಹ ಇರುತ್ತದೆ. ಇಲ್ಲಿ ಸೃಷ್ಟಿ ಬದಲಾಗುತ್ತದೆ. ನೀವು ಈಗ ಹೇಗೆ ಫೀಲ್ ಮಾಡುತ್ತೀರಿ ಅದೇ ರೀತಿ ಬೇರೆ ಯಾರೂ ತಿಳಿಯುವುದಿಲ್ಲ, ಇಷ್ಟನ್ನೂ ಸಹ ತಿಳಿಯುವುದಿಲ್ಲ. ಬಾಲ್ಯತನದಲ್ಲಿ ರಾಧೇಕೃಷ್ಣನ ಹೆಸರಿದೆ, ನಂತರ ಸ್ವಯಂವರ ಆಗುತ್ತದೆ. ಇಬ್ಬರು ಬೇರೆ ಬೇರೆ ರಾಜಧಾನಿಯವರಾಗಿದ್ದಾರೆ. ನಂತರ ಅವರ ಸ್ವಯಂವರ ಆಗುತ್ತದೆ. ಆಗ ಲಕ್ಷ್ಮೀನಾರಾಯಣರಾಗುತ್ತಾರೆ. ಈ ಎಲ್ಲ ವಿಚಾರಗಳನ್ನು ತಂದೆ ತಿಳಿಸುತ್ತಾರೆ. ತಂದೆನೇ ನಾಲೆಜ್ಫುಲ್ ಆಗಿದ್ದಾರೆ. ಅವರು ಎಲ್ಲವನ್ನೂ ತಿಳಿದವನು ಎಂದಲ್ಲ. ಈಗ ನೀವು ಮಕ್ಕಳು ತಿಳಿದಿದ್ದೀರಿ, ತಂದೆಯಂತೂ ಬಂದು ಜ್ಞಾನ ಕೊಡುತ್ತಾರೆ. ಜ್ಞಾನ ಪಾಠಶಾಲೆಯಲ್ಲಿ ಸಿಗುತ್ತದೆ. ಪಾಠಶಾಲೆಯಲ್ಲಿ ಗುರಿ ಉದ್ದೇಶ ಅಂತೂ ಖಂಡಿತ ಇರಬೇಕು. ಈಗ ನೀವು ಓದುತ್ತಿದ್ದೀರಿ. ಕೊಳಕು ಜಗತ್ತಿನಲ್ಲಿ ರಾಜ್ಯ ಮಾಡಲು ಸಾಧ್ಯವಿಲ್ಲ. ಸುಂದರ ಜಗತ್ತಿನಲ್ಲಿ ರಾಜ್ಯ ಮಾಡುತ್ತೀರಿ. ರಾಜಯೋಗವನ್ನೇನೂ ಸತ್ಯುಗದಲ್ಲಿ ಕಲಿಸುವುದಿಲ್ಲ. ಸಂಗಮಯುಗದಲ್ಲಿಯೇ ತಂದೆ ರಾಜಯೋಗವನ್ನು ಕಲಿಸುತ್ತಾರೆ. ಇದು ಬೇಹದ್ನ ವಿಚಾರ ಆಗಿದೆ. ತಂದೆ ಯಾವಾಗ ಬರುತ್ತಾರೆ ಯಾರೊಬ್ಬರಿಗೂ ಗೊತ್ತಿಲ್ಲ.
ಘೋರ ಅಂಧಕಾರದಲ್ಲಿದ್ದಾರೆ. ಜ್ಞಾನ ಸೂರ್ಯ ಹೆಸರಿನಿಂದ ಜಪಾನ್ನಲ್ಲಿ ಆ ಜನರು ತನ್ನನ್ನು ಸೂರ್ಯವಂಶಿ ಎಂದು ಹೇಳಿಕೊಳ್ಳುತ್ತಾರೆ. ವಾಸ್ತವದಲ್ಲಿ ಸೂರ್ಯವಂಶಿ ಅಂತೂ ದೇವತೆಗಳಾದರು. ಸೂರ್ಯವಂಶೀಯರ ರಾಜ್ಯ ಸತ್ಯುಗದಲ್ಲಿಯೇ ಇತ್ತು. ಜ್ಞಾನ ಸೂರ್ಯ ಪ್ರಕಟ, ಅಜ್ಞಾನ ಅಂಧಕಾರ ವಿನಾಶ ಎಂಬ ಗಾಯನ ಸಹ ಮಾಡಲಾಗುತ್ತದೆ. ಅಂದರೆ ಭಕ್ತಿ ಮಾರ್ಗದ ಅಂಧಕಾರ ವಿನಾಶ, ಹೊಸ ಜಗತ್ತಿನಿಂದ ಹಳೆಯದು, ಹಳೆಯ ಜಗತ್ತಿನಿಂದ ಪುನಃ ಹೊಸದು ಆಗುತ್ತದೆ. ಇದು ಬೇಹದ್ನ ದೊಡ್ಡ ಮನೆ ಆಗಿದೆ. ಎಷ್ಟು ದೊಡ್ಡ ಮಂಟಪ ಇದೆ. ಸೂರ್ಯ, ಚಂದ್ರ, ನಕ್ಷತ್ರ ಎಷ್ಟೊಂದು ಕೆಲಸ ಮಾಡುತ್ತವೆ. ರಾತ್ರಿಯ ಹೊತ್ತು ಬಹಳ ಕೆಲಸಕ್ಕೆ ಬರುತ್ತದೆ. ಅದೇ ರೀತಿ ಕೆಲವು ರಾಜರು ಹಗಲಿನ ಸಮಯದಲ್ಲಿ ಮಲಗಿರುತ್ತಾರೆ. ರಾತ್ರಿ ಹೊತ್ತು ತನ್ನ ಸಭೆ ಇತ್ಯಾದಿಯನ್ನು ನಡೆಸುತ್ತಾರೆ, ಖರೀದಿಗೆ ಹೋಗುತ್ತಾರೆ. ಇದು ಈಗಲೂ ಸಹ ಕೆಲವೊಂದು ಸ್ಥಳದಲ್ಲಿ ನಡೆಯುತ್ತದೆ. ಮಿಲ್ ಇತ್ಯಾದಿ ಸಹ ರಾತ್ರಿಯಲ್ಲಿ ನಡೆಯುತ್ತದೆ. ಇದು ಹದ್ದಿನ ಹಗಲು ರಾತ್ರಿ ಆಗಿದೆ. ಅದು ಬೇಹದ್ದಿನ ಹಗಲು ರಾತ್ರಿ ಆಗಿದೆ. ಈ ವಿಚಾರಗಳನ್ನು ನಿಮ್ಮ ಹೊರತಾಗಿ ಬೇರೆ ಯಾರದ್ದೇ ಬುದ್ಧಿಯಲ್ಲಿ ಇಲ್ಲ. ಶಿವಬಾಬಾರವರನ್ನೂ ಸಹ ತಿಳಿದಿಲ್ಲ. ತಂದೆ ಪ್ರತಿಯೊಂದು ವಿಚಾರವನ್ನು ತಿಳಿಸುತ್ತಿರುತ್ತಾರೆ. ಬ್ರಹ್ಮಾರವರಿಗೂ ತಿಳಿಸಿದ್ದಾರೆ. ಇವರು ಪ್ರಜಾಪಿತ ಬ್ರಹ್ಮ ಆಗಿದ್ದಾರೆ. ತಂದೆ ಯಾವಾಗ ಸೃಷ್ಟಿಯನ್ನು ರಚಿಸುತ್ತಾರೆ, ಆಗ ಖಂಡಿತ ಯಾರಲ್ಲಾದರೂ ಪ್ರವೇಶ ಮಾಡುತ್ತಾರೆ. ಪಾವನ ಮನುಷ್ಯ ಸತ್ಯುಗದಲ್ಲಿಯೇ ಇರುತ್ತಾರೆ. ಕಲಿಯುಗದಲ್ಲಂತೂ ಎಲ್ಲರದ್ದೂ ವಿಕಾರದಿಂದ ಜನ್ಮ ಆಗಿದೆ. ಆದ್ದರಿಂದ ಪತಿತ ಎನ್ನುತ್ತಾರೆ. ಮನುಷ್ಯ ಹೇಳುತ್ತಾನೆ, ವಿಕಾರದ ಹೊರತಾಗಿ ಸೃಷ್ಟಿ ಹೇಗೆ ನಡೆಯಲು ಸಾಧ್ಯ? ಅರೆ, ದೇವತೆಗಳಿಗಂತೂ ನೀವು ಸಂಪೂರ್ಣ ನಿರ್ವಿಕಾರಿ ಎನ್ನುತ್ತೀರಿ. ಎಷ್ಟೊಂದು ಶುದ್ಧತೆಯಿಂದ ಅವರುಗಳ ಮಂದಿರವನ್ನು ಕಟ್ಟುತ್ತಾರೆ. ಬ್ರಾಹ್ಮಣರ ಹೊರತಾಗಿ ಯಾರಿಗೂ ಒಳಗಡೆ ಪ್ರವೇಶ ಮಾಡುವುದಿಲ್ಲ. ವಾಸ್ತವದಲ್ಲಿ ಈ ದೇವತೆಗಳನ್ನು ವಿಕಾರಿಗಳು ಯಾರೂ ಸ್ಪರ್ಶಿಸುವುದಕ್ಕೆ ಸಾಧ್ಯವಿಲ್ಲ. ಆದರೆ ಇತ್ತೀಚೆಗಂತೂ ಹಣದಿಂದಲೇ ಎಲ್ಲವೂ ನಡೆಯುತ್ತದೆ. ಕೆಲವರು ಮನೆಯಲ್ಲಿ ಮಂದಿರ ಇತ್ಯಾದಿಯನ್ನಿಟ್ಟುಕೊಳ್ಳುತ್ತಾರೆ. ಆಗಲೂ ಸಹ ಬ್ರಾಹ್ಮಣರನ್ನೇ ಕರೆಸುತ್ತಾರೆ. ಈಗ ವಿಕಾರಿ ಅಂತೂ ಆ ಬ್ರಾಹ್ಮಣರು ಆಗಿದ್ದಾರೆ. ಬ್ರಾಹ್ಮಣ ಎಂಬ ಹೆಸರಿದೆ ಅಷ್ಟೆ. ಇದಂತೂ ಜಗತ್ತೇ ವಿಕಾರಿ ಆಗಿದೆ. ಆದ್ದರಿಂದ ಪೂಜೆ ಸಹ ವಿಕಾರಗಳಿಂದಲೇ ನಡೆಯುತ್ತದೆ. ನಿರ್ವಿಕಾರಿ ಎಲ್ಲಿಂದ ಬರಬೇಕು? ಸತ್ಯುಗದಲ್ಲಿ ನಿರ್ವಿಕಾರಿಗಳೇ ಇರುತ್ತಾರೆ. ಯಾರೂ ವಿಕಾರದಲ್ಲಿ ಹೋಗುವುದಿಲ್ಲ.
ಅವರಿಗೆ ನಿರ್ವಿಕಾರಿ ಎನ್ನುತ್ತಾರೆ ಎಂದಲ್ಲ. ಶರೀರ ಅಂತೂ ಎಷ್ಟೇ ಆದರೂ ವಿಕಾರದಿಂದ ಜನ್ಮವಾಗಿದೆ ಅಲ್ಲವೇ? ತಂದೆ ಒಂದೇ ವಿಚಾರವನ್ನು ತಿಳಿಸಿದ್ದಾರೆ. ಇದು ಪೂರ್ಣ ರಾವಣ ರಾಜ್ಯ ಆಗಿದೆ. ರಾಮರಾಜ್ಯದಲ್ಲಿ ಸಂಪೂರ್ಣ ನಿರ್ವಿಕಾರಿ ಆಗಿದ್ದಾರೆ. ರಾವಣ ರಾಜ್ಯದಲ್ಲಿ ವಿಕಾರಿ ಇದ್ದಾರೆ. ಸತ್ಯುಗದಲ್ಲಿ ಪವಿತ್ರತೆ ಇತ್ತು. ಆಗ ಶಾಂತಿ ಸಂಪತ್ತು ಇತ್ತು. ನೀವು ತೋರಿಸಬಹುದು, ಸತ್ಯುಗದಲ್ಲಿ ಈ ಲಕ್ಷ್ಮೀನಾರಾಯಣರ ರಾಜ್ಯ ಇತ್ತಲ್ಲವೇ? ಅಲ್ಲಿ ಈ ಐದು ವಿಕಾರ ಇರುವುದಿಲ್ಲ. ಅದು ಪವಿತ್ರ ರಾಜ್ಯವೇ ಆಗಿದೆ. ಅದನ್ನು ಭಗವಂತ ಸ್ಥಾಪನೆ ಮಾಡುತ್ತಾರೆ. ಭಗವಂತ ಪತಿತ ರಾಜ್ಯವನ್ನು ಸ್ಥಾಪನೆ ಮಾಡುವುದಿಲ್ಲ. ಸತ್ಯುಗದಲ್ಲಿ ಒಂದು ವೇಳೆ ಪತಿತರು ಇದ್ದಿದ್ದರೆ ಕೂಗುತ್ತಿದ್ದರಲ್ಲವೇ? ಅಲ್ಲಂತೂ ಯಾರೂ ಕೂಗುವುದೇ ಇಲ್ಲ. ಸುಖದಲ್ಲಿ ಯಾರೂ ನೆನಪು ಮಾಡುವುದಿಲ್ಲ. ಪರಮಾತ್ಮನ ಮಹಿಮೆಯನ್ನೂ ಸಹ ಮಾಡುತ್ತಾರೆ. ಸುಖದ ಸಾಗರ, ಪವಿತ್ರತೆಯ ಸಾಗರ ಇತ್ಯಾದಿ. ಶಾಂತಿ ಇರಲಿ ಎನ್ನುತ್ತಾರೆ. ಮನುಷ್ಯ ಈಗ ಇಡೀ ಜಗತ್ತಿನಲ್ಲಿ ಶಾಂತಿಯನ್ನು ಹೇಗೆ ಮಾಡುವನು? ಶಾಂತಿಯ ರಾಜ್ಯ ಅಂತೂ ಒಂದು ಸ್ವರ್ಗದಲ್ಲಿಯೇ ಇತ್ತು. ಈಗ ಕೆಲವರು ಪರಸ್ಪರದಲ್ಲಿ ಹೊಡೆದಾಡುತ್ತಾರೆ. ಆಗ ಶಾಂತಿ ಮಾಡಬೇಕಾಗುತ್ತದೆ. ಅಲ್ಲಂತೂ ಇರುವುದೇ ಒಂದು ರಾಜ್ಯ. ತಂದೆ ಹೇಳುತ್ತಾರೆ, ಈ ಹಳೆಯ ಜಗತ್ತೇ ಈಗ ಸಮಾಪ್ತಿ ಆಗಬೇಕು. ಈ ಮಹಾಭಾರತದ ಯುದ್ಧದಲ್ಲಿ ಎಲ್ಲರೂ ವಿನಾಶವಾಗುತ್ತಾರೆ. ವಿನಾಶಕಾಲೇ ವಿಪರೀತ ಬುದ್ಧಿ ಎಂಬ ಶಬ್ದ ಸಹ ಬರೆಯಲಾಗಿದೆ. ನಿಜವಾಗಿಯೂ ಪಾಂಡವರಂತೂ ನೀವಾಗಿದ್ದೀರಲ್ಲವೇ? ನೀವು ಆತ್ಮೀಯ ಮಾರ್ಗದರ್ಶಿ ಆಗಿದ್ದೀರಿ. ಎಲ್ಲರಿಗೂ ಮುಕ್ತಿಧಾಮದ ದಾರಿಯನ್ನು ತಿಳಿಸುತ್ತೀರಿ. ಅದು ಆತ್ಮಗಳ ಮನೆ ಶಾಂತಿಧಾಮ ಆಗಿದೆ. ಇದು ದುಃಖಧಾಮ ಆಗಿದೆ. ಈಗ ತಂದೆ ಹೇಳುತ್ತಾರೆ, ಈ ದುಃಖಧಾಮವನ್ನು ನೋಡುತ್ತಿದ್ದರೂ ಮರೆಯಿರಿ. ಈಗಂತೂ ನಾವು ಶಾಂತಿಧಾಮಕ್ಕೆ ಹೋಗಬೇಕಷ್ಟೆ. ಇದನ್ನು ಆತ್ಮ ಹೇಳುತ್ತದೆ. ಆತ್ಮ ಅನುಭೂತಿ ಮಾಡುತ್ತದೆ. ಆತ್ಮಕ್ಕೆ ಸ್ಮೃತಿ ಬಂದಿದೆ, ನಾನು ಆತ್ಮ ಆಗಿದ್ದೇನೆ. ತಂದೆ ಹೇಳುತ್ತಾರೆ, ನಾನು ಯಾರಾಗಿದ್ದೇನೆ, ಹೇಗಿದ್ದೇನೆ ಬೇರೆ ಯಾರೂ ತಿಳಿಯಲು ಸಾಧ್ಯವಿಲ್ಲ. ನಿಮಗಷ್ಟೇ ತಿಳಿಸಿಕೊಡಲಾಗಿದೆ. ನಾನು ಬಿಂದು ಆಗಿದ್ದೇನೆ. ಪದೇ ಪದೇ ಇದು ನಿಮ್ಮ ಬುದ್ಧಿಯಲ್ಲಿರಬೇಕು. ನಾವು 84ರ ಚಕ್ರವನ್ನು ಹೇಗೆ ಸುತ್ತಿದ್ದೇವೆ ಎಂದು. ಇದರಲ್ಲಿ ತಂದೆಯ ನೆನಪು ಬರುತ್ತದೆ, ಮನೆಯ ನೆನಪು ಬರುತ್ತದೆ, ಚಕ್ರದ ನೆನಪು ಬರುತ್ತದೆ. ಈ ವಿಶ್ವದ ಇತಿಹಾಸ ಭೂಗೋಳವನ್ನು ನೀವೇ ತಿಳಿದುಕೊಂಡಿದ್ದೀರಿ. ಎಷ್ಟೊಂದು ಖಂಡ ಇದೆ, ಎಷ್ಟೊಂದು ಯುದ್ಧ ಇತ್ಯಾದಿ ನಡೆದಿದೆ. ಸತ್ಯುಗದಲ್ಲಿ ಯುದ್ಧ ಇತ್ಯಾದಿಯ ವಿಚಾರವೇ ಇಲ್ಲ.
ಎಲ್ಲಿಯ ರಾಮರಾಜ್ಯ, ಎಲ್ಲಿಯ ರಾವಣನ ರಾಜ್ಯ? ತಂದೆ ಹೇಳುತ್ತಾರೆ, ಈಗ ನೀವು ಒಂದು ರೀತಿ ಈಶ್ವರೀಯ ರಾಜ್ಯದಲ್ಲಿದ್ದೀರಿ. ಏಕೆಂದರೆ ಈಶ್ವರ ಇಲ್ಲಿ ರಾಜ್ಯವನ್ನು ಸ್ಥಾಪನೆ ಮಾಡಲು ಬಂದಿದ್ದಾರೆ. ಈಶ್ವರ ಸ್ವಯಂ ಅಂತೂ ರಾಜ್ಯ ಮಾಡುವುದಿಲ್ಲ, ಸ್ವಯಂ ರಾಜ್ಯ ತೆಗೆದುಕೊಳ್ಳುವುದಿಲ್ಲ, ನಿಷ್ಕಾಮ ಸೇವೆ ಮಾಡುತ್ತಾರೆ. ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಎಲ್ಲ ಆತ್ಮಗಳ ತಂದೆಯಾಗಿದ್ದಾರೆ. ಬಾಬಾ ಎನ್ನುವುದರಿಂದ ಒಂದೇ ಬಾರಿ ಖುಷಿಯ ನಶೆ ಏರಬೇಕು. ಅತೀಂದ್ರಿಯ ಸುಖ ನಿಮ್ಮ ಸ್ಥಿತಿಯ ಗಾಯನವಿದೆ. ಯಾವಾಗ ಪರೀಕ್ಷೆಯ ದಿನ ಸಮೀಪ ಬರುತ್ತದೆ, ಆ ಸಮಯ ಎಲ್ಲವೂ ಸಾಕ್ಷಾತ್ಕಾರವಾಗುತ್ತದೆ. ಅತೀಂದ್ರಿಯ ಸುಖ ಸಹ ಮಕ್ಕಳಿಗೆ ನಂಬರ್ ವಾರ್ ಇದೆ. ಕೆಲವರಂತೂ ತಂದೆಯ ನೆನಪಿನಲ್ಲಿ ಬಹಳ ಖುಷಿಯಲ್ಲಿರುತ್ತಾರೆ. ನೀವು ಮಕ್ಕಳಿಗೆ ಇಡೀ ದಿನ ಇದೇ ಫೀಲಿಂಗ್ ಇರಲಿ. ಓಹೋ ಬಾಬಾ, ತಾವು ನಮ್ಮನ್ನು ಏನಿಂದ ಏನನ್ನಾಗಿ ಮಾಡಿಬಿಟ್ಟಿದ್ದೀರಿ. ನಮಗೆ ನಿಮ್ಮಿಂದ ಎಷ್ಟೊಂದು ಸುಖ ಸಿಗುತ್ತದೆ. ತಂದೆಯನ್ನು ನೆನಪು ಮಾಡುತ್ತಾ ಪ್ರೇಮದ ಕಂಬನಿ ಬರುತ್ತದೆ. ಚಮತ್ಕಾರ ಆಗಿದೆ. ತಾವು ಬಂದು ನಮ್ಮನ್ನು ದುಃಖದಿಂದ ಬಿಡಿಸುತ್ತೀರಿ. ವಿಷಯ ಸಾಗರದಿಂದ ಕ್ಷೀರಸಾಗರಕ್ಕೆ ಕರೆದೊಯ್ಯುತ್ತೀರಿ. ಇಡೀ ದಿನ ಇದೇ ಫೀಲಿಂಗ್ ಇರಬೇಕು. ತಂದೆ ಯಾವ ಸಮಯ ನಿಮಗೆ ನೆನಪು ತರಿಸುತ್ತಾರೆ, ಆಗ ನೀವು ಎಷ್ಟೊಂದು ಗದ್ಗದಿತರಾಗುತ್ತೀರಿ. ಶಿವಬಾಬಾ ನಮಗೆ ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ನಿಜವಾಗಿಯೂ ಶಿವರಾತ್ರಿಯನ್ನು ಸಹ ಆಚರಿಸಲಾಗುತ್ತದೆ. ಆದರೆ ಮನುಷ್ಯರು ಶಿವಬಾಬಾನ ಬದಲು ಶ್ರೀಕೃಷ್ಣನ ಹೆಸರನ್ನು ಗೀತೆಯಲ್ಲಿ ಹಾಕಿಬಿಟ್ಟಿದ್ದಾರೆ. ಇದು ಅತ್ಯಂತ ದೊಡ್ಡ ಸುಳ್ಳಿನ ಕಂತೆ ಆಗಿದೆ. ಗೀತೆಯಲ್ಲಿಯೇ ನಂಬರ್ 1 ತಪ್ಪು ಮಾಡಿಬಿಟ್ಟಿದ್ದಾರೆ. ಡ್ರಾಮಾದಲ್ಲಿ ಇದೇ ರೀತಿ ಆಗಿದೆ. ಗಾಯನ ಸಹ ನನ್ನದು ಇದೆ. ಅಕಾಲ ಮೂರ್ತಿ, ಅಯೋನಿಜ ಇತ್ಯಾದಿ. ಶ್ರೀಕೃಷ್ಣನಿಗೆ ಮಹಿಮೆ ಮಾಡಲು ಸಾಧ್ಯವಿಲ್ಲ. ಆತನಂದು ಪುನರ್ಜನ್ಮದಲ್ಲಿ ಬರುವವರಾಗಿದ್ದಾರೆ. ನೀವು ಮಕ್ಕಳಲ್ಲಿಯೂ ನಂಬರ್ ವಾರ್ ಇದ್ದಾರೆ. ಅವರ ಬುದ್ಧಿಯಲ್ಲಿ ಈ ಎಲ್ಲ ವಿಚಾರಗಳು ಇರುತ್ತದೆ. ಜ್ಞಾನದ ಜೊತೆ ನಡವಳಿಕೆ ಸಹ ಚೆನ್ನಾಗಿರಬೇಕು. ಮಾಯೆ ಸಹ ಏನೂ ಕಡಿಮೆ ಇಲ್ಲ. ಯಾರು ಮೊದಲು ಬರುತ್ತಾರೆ ಅವರು ಖಂಡಿತ ಇಷ್ಟೊಂದು ತಾಕತ್ತಿನವರಾಗಿರುತ್ತಾರೆ. ಪಾತ್ರಧಾರಿ ಭಿನ್ನ ಭಿನ್ನರು ಇರುತ್ತಾರಲ್ಲವೇ? ಹೀರೋ ಹೀರೋಯಿನ್ನ ಪಾತ್ರ ಭಾರತವಾಸಿಯರಿಗಷ್ಟೇ ಸಿಕ್ಕಿದೆ. ನೀವು ಎಲ್ಲರನ್ನೂ ರಾವಣ ರಾಜ್ಯದಿಂದ ಬಿಡಿಸುತ್ತೀರಿ. ಶ್ರೀಮತದಂತೆ ನಿಮಗೆ ಎಷ್ಟೊಂದು ಬಲ ಸಿಗುತ್ತದೆ. ಮಾಯೆ ಸಹ ಬಹಳ ಪ್ರಬಲ ಆಗಿದೆ. ನಡೆಯುತ್ತಾ ನಡೆಯುತ್ತಾ ಮೋಸ ಮಾಡಿಬಿಡುತ್ತದೆ.
ಬಾಬಾ ಪ್ರೀತಿಯ ಸಾಗರನಾಗಿದ್ದಾರೆ. ಅಂದ ಮೇಲೆ ನೀವು ಮಕ್ಕಳೂ ಸಹ ತಂದೆಯ ಸಮಾನ ಪ್ರೀತಿಯ ಸಾಗರ ಆಗಬೇಕು. ಕಹಿಯಾದ ಮಾತನ್ನು ಎಂದಿಗೂ ಮಾತನಾಡದಿರಿ. ಯಾರಿಗಾದರೂ ದುಃಖ ಕೊಟ್ಟರೆ ದುಃಖಿ ಆಗಿ ಸಾಯುತ್ತೀರಿ. ಈ ಅಭ್ಯಾಸಗಳನ್ನೆಲ್ಲ ಅಳಿಸಬೇಕು. ವಿಷಯ ಸಾಗರದಲ್ಲಿ ಮುಳುಗಿ ಏಳುವುದು ಅತ್ಯಂತ ಕೊಳಕು ಅಭ್ಯಾಸ ಆಗಿದೆ. ತಂದೆ ಸಹ ಹೇಳುತ್ತಾರೆ, ಕಾಮ ಮಹಾಶತ್ರು ಆಗಿದೆ. ಎಷ್ಟೊಂದು ಹೆಣ್ಣು ಮಕ್ಕಳು ಪೆಟ್ಟು ತಿನ್ನುತ್ತಾರೆ. ಕೆಲವರಂತೂ ಮಕ್ಕಳಿಗೆ ಹೇಳಿಬಿಡುತ್ತಾರೆ, ಭಲೆ ಪವಿತ್ರರಾಗಿ ಎಂದು. ಅರೆ, ಮೊದಲು ಸ್ವಯಂವಂತೂ ಪವಿತ್ರರಾಗಿ. ಹೆಣ್ಣು ಮಕ್ಕಳನ್ನು ಕೊಟ್ಟು ಬಿಟ್ಟಾಯಿತು. ಖರ್ಚು ಇತ್ಯಾದಿಯ ಹೊರೆಯಿಂದ ಇನ್ನೂ ಬಿಡಿಸಿಕೊಂಡಾಗಿದೆ. ಏಕೆಂದರೆ ಇವರ ಅದೃಷ್ಟದಲ್ಲಿ ಏನಿದೆಯೋ ಗೊತ್ತಿಲ್ಲ, ಸುಖಿ ಮನೆ ಸಿಗುತ್ತದೆಯೋ ಅಥವಾ ಇಲ್ಲವೋ ಎಂದು ತಿಳಿಯುತ್ತಾರೆ. ಇತ್ತೀಚೆಗಂತೂ ಬಹಳ ಖರ್ಚು ಹಿಡಿಸುತ್ತದೆ. ಬಡ ಜನರಂತೂ ತಕ್ಷಣ ಕೊಟ್ಟು ಬಿಡುತ್ತಾರೆ. ಕೆಲವರಿಗೆ ನಂತರ ಮೋಹ ಇರುತ್ತದೆ. ಮೊದಲು ಒಬ್ಬ ಆದಿವಾಸಿನಿ ಬರುತ್ತಿದ್ದಳು. ಆಕೆಗೆ ಜ್ಞಾನದಲ್ಲಿ ಬರಲು ಬಿಡಲಿಲ್ಲ. ಏಕೆಂದರೆ ಜಾದುವಿನ ಭಯ ಇತ್ತು. ಭಗವಂತನನ್ನು ಜಾದುಗಾರ ಎನ್ನುತ್ತಾರೆ. ಭಗವಂತನಿಗಷ್ಟೇ ದಯಾಹೃದಯಿ ಎನ್ನುತ್ತಾರೆ. ಶ್ರೀಕೃಷ್ಣನಿಗೆ ಹೇಳುವುದಿಲ್ಲ. ದಯಾಹೃದಯಿ ಯಾರೆಂದರೆ ಯಾರು ಕರುಣೆಯಿಂದ ಬಿಡಿಸುತ್ತಾರೆ. ರಾವಣ ಕರುಣಾರಹಿತನಾಗಿದ್ದಾನೆ. ಮೊಟ್ಟ ಮೊದಲು ಜ್ಞಾನ ಇದೆ. ಜ್ಞಾನ, ಭಕ್ತಿ, ನಂತರ ವೈರಾಗ್ಯ. ಭಕ್ತಿ, ಜ್ಞಾನ, ನಂತರ ವೈರಾಗ್ಯ ಎನ್ನುತ್ತಾರೆ ಎಂದಲ್ಲ. ಜ್ಞಾನ ವೈರಾಗ್ಯ ಎನ್ನುವುದಿಲ್ಲ. ಭಕ್ತಿಯ ವೈರಾಗ್ಯ ಮಾಡಬೇಕಾಗುತ್ತದೆ. ಆದ್ದರಿಂದ ಜ್ಞಾನ, ಭಕ್ತಿ, ವೈರಾಗ್ಯ ಇದು ಸರಿಯಾದ ಶಬ್ದ ಆಗಿದೆ. ತಂದೆ ನಿಮಗೆ ಬೇಹದ್ದಿನ ಅರ್ಥಾತ್ ಹಳೆಯ ಜಗತ್ತಿನ ವೈರಾಗ್ಯ ಮಾಡಿಸುತ್ತಾರೆ. ಸನ್ಯಾಸಿಯರಂತೂ ಕೇವಲ ಮನೆ ಮಠದಿಂದ ವೈರಾಗ್ಯ ಮಾಡಿಸುತ್ತಾರೆ. ಇದು ಸಹ ಡ್ರಾಮಾದಲ್ಲಿ ನಿಗದಿ ಆಗಿದೆ. ಮನುಷ್ಯರ ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದೇ ಇಲ್ಲ. ಭಾರತ 100% ಸಂಪನ್ಭರಿತ ನಿರ್ವಿಕಾರಿ ಆರೋಗ್ಯಶಾಲಿ ಆಗಿತ್ತು. ಎಂದಿಗೂ ಅಕಾಲ ಮೃತ್ಯು ಆಗುತ್ತಿರಲಿಲ್ಲ. ಈ ಎಲ್ಲ ವಿಚಾರಗಳನ್ನು ಬುದ್ಧಿಯಲ್ಲಿ ಧಾರಣೆಯಲ್ಲಿ ಬಹಳ ಕಡಿಮೆ ಮಂದಿಗಷ್ಟೇ ಆಗುತ್ತದೆ. ಯಾರು ಒಳ್ಳೆಯ ಸೇವೆ ಮಾಡುತ್ತಾರೆ ಅವರು ಬಹಳ ಸಾಹುಕಾರರಾಗುತ್ತಾರೆ. ಮಕ್ಕಳಿಗಂತೂ ಇಡೀ ದಿನ ಬಾಬಾ ಬಾಬಾನದ್ದೇ ನೆನಪಿರಬೇಕು. ಆದರೆ ಮಾಯೆ ಮಾಡುವುದಕ್ಕೆ ಬಿಡುವುದಿಲ್ಲ. ತಂದೆ ಹೇಳುತ್ತಾರೆ, ಸತೋಪ್ರಧಾನರಾಗಬೇಕೆಂದರೆ ನಡೆಯುತ್ತಾ, ಓಡಾಡುತ್ತಾ, ಊಟ ಮಾಡುತ್ತಾ ನನ್ನನ್ನು ನೆನಪು ಮಾಡಿ. ನಾನು ನಿಮ್ಮನ್ನು ವಿಶ್ವದ ಮಾಲೀಕ ಮಾಡುತ್ತೇನೆ. ನೀವು ನೆನಪು ಮಾಡುವುದಿಲ್ಲ.
ಅನೇಕರಿಗೆ ಮಾಯೆಯ ಬಿರುಗಾಳಿ ಬಹಳ ಬರುತ್ತದೆ. ತಂದೆ ತಿಳಿಸುತ್ತಾರೆ, ಇದಂತೂ ಆಗುತ್ತದೆ. ಡ್ರಾಮಾದಲ್ಲಿ ನಿಗದಿ ಆಗಿದೆ. ಸ್ವರ್ಗದ ಸ್ಥಾಪನೆಯಂತೂ ಆಗಲೇಬೇಕಿದೆ. ಸದಾ ಹೊಸ ಜಗತ್ತಂತೂ ಇರುವುದಕ್ಕೆ ಸಾಧ್ಯವಿಲ್ಲ. ಚಕ್ರ ತಿರುಗಿದಾಗ ಕೆಳಗೆ ಖಂಡಿತ ಇಳಿಯುತ್ತದೆ. ಪ್ರತಿಯೊಂದು ವಸ್ತು ಹೊಸದರಿಂದ ಪುನಃ ಖಂಡಿತ ಹಳೆಯದು ಆಗುತ್ತದೆ. ಈ ಸಮಯ ಮಾಯೆ ಎಲ್ಲರನ್ನೂ ಏಪ್ರಿಲ್ ಫೂಲ್ ಮಾಡಿದೆ. ತಂದೆ ಬಂದು ಸುಂದರ ಹೂವನ್ನಾಗಿ ಮಾಡುತ್ತಾರೆ. ಒಳ್ಳೆಯದು. मीठे मीठे सिकीलधे बच्चों प्रति मात पिता बाप दादा का याद प्यार और गुड मॉर्निंग। रूहानी बाप की रूहानी बच्चों को नमस्ते। हम रूहानी बच्चों की रूहानी बाप दादा को याद प्यार और गुड मॉर्निंग, नमस्ते नमस्ते नमस्ते। शुक्रिया बाबा, शुक्रिया। ಧಾರಣೆಗಾಗಿ ಮುಖ್ಯ ಸಾರ. 1. ತಂದೆ ಸಮಾನ ಪ್ರೀತಿಯ ಸಾಗರರಾಗಬೇಕು. ಎಂದಿಗೂ ಯಾರಿಗೂ ದುಃಖ ಕೊಡಬಾರದು. ಕಠಿಣವಾದ ಮಾತನ್ನು ಮಾತನಾಡಬಾರದು. ಕೊಳಕು ಅಭ್ಯಾಸವನ್ನು ಅಳಿಸಿಬಿಡಬೇಕು. 2. ಬಾಬಾರವರೊಂದಿಗೆ ಸಿಹಿ ಸಿಹಿಯಾದ ಮಾತುಗಳನ್ನಾಡುತ್ತಾ ಇದೇ ಫೀಲಿಂಗ್ನಲ್ಲಿರಬೇಕು. ಓಹೋ ಬಾಬಾ, ತಾವು ನಮ್ಮನ್ನು ಏನಿಂದ ಏನನ್ನಾಗಿ ಮಾಡಿಬಿಟ್ಟಿದ್ದೀರಿ. ತಾವು ನಮಗೆ ಎಷ್ಟೊಂದು ಸುಖ ಕೊಟ್ಟಿದ್ದೀರಿ. ಬಾಬಾ, ತಾವು ಕ್ಷೀರಸಾಗರಕ್ಕೆ ಕರೆದೊಯ್ಯುತ್ತೀರಿ. ಇಡೀ ದಿನ ಬಾಬಾ ಬಾಬಾ ಎಂಬುದು ನೆನಪಿನಲ್ಲಿರಲಿ. ವರದಾನ: ಸರ್ವ ಸಂಬಂಧ ಹಾಗೂ ಸರ್ವಗುಣಗಳ ಅನುಭೂತಿಯಲ್ಲಿ ಸಂಪನ್ನರಾಗುವಂತಹ ಸಂಪೂರ್ಣ ಮೂರ್ತಿ ಆಗಿರಿ. ಸಂಗಮಯುಗದಲ್ಲಿ ವಿಶೇಷವಾಗಿ ಸರ್ವ ಪ್ರಾಪ್ತಿಗಳಲ್ಲಿ ಸ್ವಯಂವನ್ನು ಸಂಪನ್ನ ಮಾಡಿಕೊಳ್ಳಬೇಕು. ಆದ್ದರಿಂದ ಸರ್ವ ಖಜಾನೆ, ಸರ್ವ ಸಂಬಂಧ, ಸರ್ವಗುಣ ಹಾಗೂ ಕರ್ತವ್ಯವನ್ನು ಎದುರಿನಲ್ಲಿಟ್ಟುಕೊಂಡು ಪರಿಶೀಲನೆ ಮಾಡಿಕೊಳ್ಳಿ. ಸರ್ವ ವಿಚಾರಗಳಲ್ಲಿ ಅನುಭವಿ ಆಗಿದ್ದೇವೆಯೇ? ಒಂದು ವೇಳೆ ಯಾವುದೇ ವಿಚಾರದ ಅನುಭವದ ಕೊರತೆ ಇದೆ ಎಂದರೆ ಅದರಲ್ಲಿ ಸ್ವಯಂವನ್ನು ಸಂಪನ್ನ ಮಾಡಿಕೊಳ್ಳಿ. ಯಾವುದೇ ಒಂದು ಸಂಬಂಧ ಅಥವಾ ಗುಣದ ಕೊರತೆ ಇದೆ ಎಂದರೆ ಸಂಪೂರ್ಣ ಸ್ಟೇಜ್ ಅಥವಾ ಸಂಪೂರ್ಣ ಮೂರ್ತಿ ಎಂದು ಕರೆಸಿಕೊಳ್ಳುವುದಕ್ಕೆ ಸಾಧ್ಯವಾಗುವುದಿಲ್ಲ. ಆದ್ದರಿಂದ ತಂದೆಯ ಗುಣಗಳು ಹಾಗೂ ತನ್ನ ಅನಾದಿ ಸ್ವರೂಪದ ಗುಣಗಳ ಅನುಭವ ಮಾಡಿ. ಆಗ ಸಂಪೂರ್ಣ ಮೂರ್ತಿ ಆಗುತ್ತೀರಿ. ಸ್ಲೋಗನ್: ಆವೇಶದಲ್ಲಿ ಬರುವುದು ಸಹ ಮನದ ಅಳು ಆಗಿದೆ. ಈಗ ಅಳುವ ಫೈಲನ್ನು ಸಮಾಪ್ತಿ ಮಾಡಿ. ತನ್ನ ಶಕ್ತಿಶಾಲಿ ಮನಸ್ಸಿನ ಮೂಲಕ ಸಕಾಶ್ ನೀಡುವ ಸೇವೆ ಮಾಡಿ. ಮನಸಾ ಸೇವೆ ಮಾಡಲು ಸರ್ವಶಕ್ತಿಗಳನ್ನು ತನ್ನ ಜೀವನದ ಅಂಗ ಮಾಡಿಕೊಳ್ಳಿ. ಆ ರೀತಿ ತಂದೆ ಸಮಾನ ಪರ್ಫೆಕ್ಟ್ ಆಗಿ ಯಾವುದರಿಂದ ಒಳಗಡೆ ಯಾವುದೇ ಡಿಫೆಕ್ಟ್ ಇರದಿರಲಿ.
ಆಗ ಶ್ರೇಷ್ಠ ಸಂಕಲ್ಪಗಳ ಏಕಾಗ್ರತೆಯ ಮೂಲಕ ಮನಸ್ಸಿನ ಮೂಲಕ ಸ್ವತಃ ಸಕಾಶ್ ಹರಡುತ್ತದೆ. ಓಂ ಶಾಂತಿ.